ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಏ ಅವನೇ ಅವನ್ರಿ ನಾಲ್ಕು ಸಂತೋಷ ಲಾಡ್, ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ?
ಸಂತೋಷ್ ಲಾಡ್ ಅಂದ್ರೆ ಯಾರು ಗೊತ್ತಾ ವಿಜಯೇಂದ್ರ ಅವರೇ? ರೈತರಿಗೆ ಹತ್ತು ಸಾವಿರ ಉಚಿತ ಬೋರ್ವೆಲ್ ಹಾಕಿಸಿದ್ದು ಸಂತೋಷ್ ಲಾಡ್.
ರೈತರಿಗೆ ಉಚಿತ ಇಪ್ಪತ್ತು ಜೆಸಿಬಿಗಳನ್ನು ನೀಡಿದ್ದು ಸಂತೋಷ್ ಲಾಡ್.
ರೈತರಿಗೆ ಅನುಕೂಲಕ್ಕಾಗಿ ಟ್ರಾನ್ಸ್ಫಾರ್ಮರ್ಗಳನ್ನ ನೀಡಿದ್ದು ಸಂತೋಷ್ ಲಾಡ್.
ಮಠಾಧೀಶರಿಗೆ ಇಪ್ಪತ್ತೈದು ಕಾರ್ ನೀಡಿದ್ದು ಸಂತೋಷ್ ಲಾಡ್.
ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತ ಕಂಪ್ಯೂಟರ್ ತರಬೇತಿ ನೀಡಿದ್ದು ಸಂತೋಷ್ ಲಾಡ್.
ಹತ್ತು ಸಾವಿರದ ಐನೂರಕ್ಕೂ ಹೆಚ್ಚು ಅಧಿಕ ಸರ್ವಧರ್ಮದ ಜೋಡಿಗಳಿಗೆ ಸಾಮೂಹಿಕ ವಿವಾಹ ಮಾಡಿಸಿದ್ದು ಸಂತೋಷ್ ಲಾಡ್.
ಎರಡು ಲಕ್ಷಕ್ಕೂ ಅಧಿಕ ಬಡ ಕುಟುಂಬಗಳಿಗೆ ಇನ್ಸೂರೆನ್ಸ್ ಪಾಲಿಸಿ ಮಾಡಿಸಿದ್ದು ಸಂತೋಷ್ ಲಾಡ್.
ಹತ್ತು ಸಾವಿರ ಆಟೋ ಚಾಲಕರಿಗೆ ಜೀವ ವಿಮೆ ಮಾಡಿಸಿದ್ದು ಸಂತೋಷ್ ಲಾಡ್.
ಸಾವಿರಾರು ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಿದ್ದು ಸಂತೋಷ್ ಲಾಡ್.
ಉತ್ತರಾಖಂಡದ ಜಲಪ್ರವಾಹದಲ್ಲಿ ಸಿಲುಕಿದ ಕನ್ನಡಿಗರನ್ನ ಪ್ರಾಣದ ಹಂಗು ತೊರೆದು ರಕ್ಷಿಸಿ ಕರೆತಂದಿದ್ದು ಸಂತೋಷ್ ಲಾಡ್.
ಕೊರೋನಾ ಸಮಯದಲ್ಲಿ ಮೂರು ಜಿಲ್ಲೆಯ ಕುಟುಂಬಗಳಿಗೆ ಏಳ್ನೂರು ಟನ್ ಅಕ್ಕಿ ವಿತರಣೆ ಮಾಡಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ ಹತ್ತು ಉಚಿತ ಕ್ಯಾಂಟೀನ್ ತೆರೆದು ಮೂವತ್ತು ಲಕ್ಷಕ್ಕೂ ಅಧಿಕ ಜನರ ಹಸಿವು ನೀಗಿಸಿದ್ದು ಸಂತೋಷ್ ಲಾಡ್.
ಹಳ್ಳಿಗಳಲ್ಲಿ ಉಚಿತ ಆರೋಗ್ಯ ಸೇವೆ ವಾಹನಗಳನ್ನ ನೀಡಿ ಮೂರು ಲಕ್ಷಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ಸೇವೆ ಒದಗಿಸಿದ್ದು ಸಂತೋಷ್ ಲಾಡ್.
ಕುಗ್ರಾಮದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಮನೆಗಳಿಗೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚಿಸಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಕೊರೋನಾ ವಾರಿಯರ್ಸ್ ಗುರುತಿಸಿ ಸನ್ಮಾನ ಮಾಡಿದ್ದು ಸಂತೋಷ್ ಲಾಡ್.
ಎರಡು ಲಕ್ಷ ಅಧಿಕ ಕೆಎಎಸ್ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಬೇತಿ ನೀಡಿದ್ದು ಸಂತೋಷ್ ಲಾಡ್.
ರಾಜ್ಯದ ವಿವಿಧೆಡೆ ಸಾವಿರಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ನೀಡಿದ್ದು ಸಂತೋಷ್ ಲಾಡ್.
ಬಡ ನಿರುದ್ಯೋಗಿಗಳಿಗೆ ಗುರುತಿಸಿ ನೂರಾರು ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳನ್ನು ನೀಡಿದ್ದು ಸಂತೋಷ್ ಲಾಡ್.
ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಆರ್ಥಿಕ ಸಹಾಯ ಮಾಡ್ತಾ ಇರೋದು ಸಂತೋಷ್ ಲಾಡ್.
ಒಂಬತ್ತು ಕಿಲೋಮೀಟರ್ ಉದ್ದ, ಒಂಬತ್ತು ಮೀಟರ್ ಅಗಲ ತ್ರಿವರ್ಣ ಧ್ವಜದ ರ್ಯಾಲಿ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ಸಂತೋಷ್ ಲಾಡ್.
ಇಪ್ಪತ್ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪ್ರಶ್ನೆ ಪತ್ರಿಕೆ ಬಿಡಿಸುವ ಕಾರ್ಯಾಗಾರ ಮಾಡಿದ್ದು ಸಂತೋಷ್ ಲಾಡ್.
ಐವತ್ತು ಸಾವಿರ ಜನರಿಗೆ ಉಚಿತ ಕಣ್ಣಿನ ತಪಾಸಣೆ, ಮೂರು ಸಾವಿರ ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದು ಸಂತೋಷ್ ಲಾಡ್. ಒಡಿಶಾ ರೈಲು ದುರಂತವೇ ಇರಲಿ, ಉತ್ತರಾಖಂಡದಲ್ಲಿ ಜಲಪ್ರಳಯವೇ ಇರಲಿ, ತಮ್ಮ ಸ್ವಂತ ಖರ್ಚಿನಲ್ಲಿ ಅಲ್ಲಿಗೆ ಧಾವಿಸಿ ಕನ್ನಡಿಗರ ರಕ್ಷಣೆಗೆ ನಿಲ್ಲೋರೆ ಸಂತೋಷ್ ಲಾಡ್.
ನಾಲ್ಕು ಬಾರಿ ಶಾಸಕರು ಹಾಗೂ ಮೂರು ಬಾರಿ ಸಚಿವರಾಗಿರುವ ಸಂತೋಷ್ ಲಾಡ್ ಇದೆಲ್ಲವನ್ನ ಮಾಡಿದ್ದು ತಮ್ಮ ಸ್ವಂತ ಹಣದಿಂದ.
ಯಡಿಯೂರಪ್ಪ ಪುತ್ರರೇ, ನಿಮ್ಮ ಕೊಡುಗೆ ಏನು?